ಕೊಡಿ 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 ಕೊಡಿ. ಮಂಡ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟಾಚಾರಿ ಸಿದ್ದರಾಮಯ್ಯನಿಗೆ.
ಇವತ್ತು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರು ಮಾಡಿದಂತಹ ಮೈಸೂರು ಮೂಡಾದಲ್ಲಿ ಹೆಸರಿನಲ್ಲಿ ಸುಮಾರು ಹದಿನಾಲ್ಕು ಸೈಟ್ಗಳನ್ನ, ಮನೆ ನಿವೇಶನಗಳನ್ನ ಗುಳುಂ ಮಾಡಿದಂತಹ ಸಿದ್ದರಾಮಯ್ಯನವರು ತಪ್ಪಿತಸ್ಥ. ಅವರ ವಿರುದ್ಧ ಇವತ್ತು ಹೈಕೋರ್ಟ್ ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ಗೆ ಅವರ ವಿರುದ್ಧ ಇವತ್ತು ತೀರ್ಪು ಬಂದಿದೆ. ರಾಜ್ಯಪಾಲರು ಕೊಟ್ಟಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಅಪರಾಧಿ ಅಂತ ಇವತ್ತು ತೀರ್ಮಾನ ಆಗಿದೆ. ಅವರು ಕೂಡಲೇ ರಾಜೀನಾಮೆಯನ್ನ ಕೊಟ್ಟು ಇವತ್ತು ಅವರ ವಿರುದ್ಧ ಎದ್ದಂತಹ ಒಂದು ಏನು ಕಾನೂನಾತ್ಮಕವಾದಂತಹ ರಾಜ್ಯಪಾಲರ ತೀರ್ಮಾನ, ಹೈಕೋರ್ಟ್ನ ತೀರ್ಮಾನವಿದೆ, ಅದಕ್ಕೆ ಅವರು ತಲೆ ತಗ್ಗಿಸಿ ಅವರು ರಾಜೀನಾಮೆಯನ್ನ ಕೊಟ್ಟು ಇವತ್ತು ಜನರ ಬಳಿಗೆ ಹೋಗ ಹೋಗಬೇಕಾಗಿದೆ. ಆದ್ದರಿಂದ ಇವತ್ತು ಮುಲ್ಕಿ ಪಡುಬಿದ್ರೆ ಭಾರತೀಯ ಜನತಾ ಪಾರ್ಟಿ ಸಿದ್ದರಾಮಯ್ಯನವರು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು, ಅವರ ಸರ್ಕಾರವನ್ನ ಬರ್ಖಾಸ್ತು ಮಾಡಬೇಕು ಅಂತ ಇವತ್ತು ನಾವು ಕೇಳಿಕೊಳ್ತಾ ಇದ್ದೇವೆ. ಅವರ ವಿರುದ್ಧ ಇವತ್ತು ಮುಲ್ಕಿ ಪಡುಬಿದ್ರೆ ಕ್ಷೇತ್ರದ ಜನತೆ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ಏನು ಎಸ್ ಸಿ ಎಸ್ ಟಿ ಅವರ ಇಪ್ಪತ್ತೈದು ಕೋಟಿ ಅನುದಾನವನ್ನ ಅವರ ಗ್ಯಾರಂಟಿಗೆ ಕೊಟ್ಟಿದ್ದಾರೆ. ಇವತ್ತು ಆ ವಾಲ್ಮೀಕಿ ಹಗರಣದ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ದುರುಪಯೋಗ ಮಾಡಿಕೊಂಡು ಇವತ್ತು ಅದರ ಅದರ ವಿರುದ್ಧವೂ ಇವತ್ತು ತನಿಖೆಯನ್ನು ಎದುರಿಸಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯನವರಿಗೆ ಇವತ್ತು ಧಿಕ್ಕಾರವನ್ನು ಕೂಗ್ತಾ ಇದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಹಗರಣದಲ್ಲಿ ಸಿಕ್ಕಿ ಹಾಕಿಕೊಂಡ ಸಿದ್ದರಾಮಯ್ಯನವರಿಗೆ, ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ಹಣವನ್ನು ನುಂಗಿದಂತ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ನೈಕ ನೈತಿಕತೆ ಇದ್ರೆ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಭಾರತ್ ಮಾತಾಕೆ. ಭಾರತೀಯ ಜನತಾ ಪಾರ್ಟಿ ಮುಖಾಂತರ ಈರೊಂಜಿ ಎಡ್ಡೆ ರಾಜಕೀಯ ವ್ಯಕ್ತಿ ಪನ್ಪಿನ ನೀರು ತೋಜಾವೋಡು. ಇಜ್ಜಿಂದಾಂಡ ಈರು ಮಹಾಮಲ್ಲ ಭ್ರಷ್ಟಾಚಾರಿ ಪನ್ಪಿನವು ಇಡೀ ಏಳು ಕೋಟಿ ಜನಕುಲ್ಲ ದುಂಬು ಈರೇ ತೋಪಾಯಿನಂಚಿನ ಅಪ್ಪನ ಪನ್ಪಿನಂಚಿನ ಪಾತೆರನು ಇನಿ ದುಂಬುದಿ ಒಂದಿಲ್ಲ. ಇನಿ ಹದಿನಾಲು ಸೈಟನು ತನ್ನ ಬುಡದಿನ ಪುದರ್ಗೆ ಮಲ್ತೊಂದು ಇಡೀ ಬಡವೇರಿ ತಿಕ್ಕುನಂಚಿನ ಸೈಟನ ದಿಂಗಿದಿನಂಚಿನ ಕಡು ಭ್ರಷ್ಟಾಚಾರಿ ಏರು ಬಣ್ಣಗ ಅವು ಸಿದ್ದರಾಮಯ್ಯರು. ಅಂಚಿನ ಸಿದ್ದರಾಮಯ್ಯರು ಇನಿ ನೈತಿಕ ಹೊಣೆ ಹೊತ್ತದ್ದು ರಾಜೀನಾಮೆ ಕೊರಡು. ನನ್ನ ಒಂಜಿ ಗಂಟೆಲಾರು ಆ ಸ್ಥಾನಡು ಕುಲ್ಲುಂಡ ಆ ಸ್ಥಾನಗೂ ಮಲ್ದಿನಂಚಿನ ಅಪಚಾರ.
Shame, shame!
ಅದಕ್ಕೋಸ್ಕರ ಸಿದ್ದರಾಮಯ್ಯನ ರಾಜೀನಾಮೆ ಕೊರಡು ಪನ್ಪಿನ ಆಗ್ರಹವನ್ನು ಮುಲ್ಕಿ ಮೂಡಬಿದ್ರದ ಮಾತ ಕಾರ್ಯಕರ್ತರು ಎಂಕು ಒಕ್ಕರಡು ಮಲ್ತೊಂದುಲ್ಲ. ಇನಿ ಸಾಂಕೇತಿಕವಾದ ಎಂಕಲ ರಾಜ್ಯಾಧ್ಯಕ್ಷರು ಕೊಟ್ಟಿನ ಸೂಚನೆ ದಲಿತ ಇನಿ ಪ್ರತಿಭಟನೆ ಮಲ್ತೊಂದುಲ್ಲ. ಎಲ್ಲ ಹಿಡಿದು ಪಕ್ಕ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರು ಪ್ರತಿ ಗ್ರಾಮ ಗ್ರಾಮಡ್ಲ ಪ್ರತಿಭಟನೆ ಮಲ್ತದ ಸಿದ್ದರಾಮಯ್ಯರು ತೀರ್ಥ ಜಪ್ಪುನ ಬಿಟ್ಟಲ್ಲ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರು ವಿಶ್ರಾಂತಿ ತನುಜ. ಆ ಮುಖಾಂತರ ಭ್ರಷ್ಟಾಚಾರಿಯಾದ ಉಪ್ಪುನಂಚಿನ ಸಿದ್ದರಾಮಯ್ಯನ ಜಪಡವನಂಚಿನ ಬೇಲೆಡು ಇಡೀ ಕರ್ನಾಟಕದ ಜನತೆ ಮಲ್ಕೊಂಡು ಮಲ್ಪಿನಂಚಿನ ಪಾತ್ರವನ್ನು ತುಂಬುದು ಒಂದು ಇನಿ ಸ್ಪಷ್ಟವಾದ ಕಾಂಗ್ರೆಸ್ ಸರ್ಕಾರಕ್ಕೂ ಅಂಚನೆ ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆ ಕೊರ್ಪ. ಇನಿ ಖಂಡಿತವಾದ್ಲ ದಿಗಲು ಸಿದ್ದರಾಮಯ್ಯನ ಜಪಡವನಂಚಿನ ಬೇಲೆ ಮಲ್ಕೊಂಡು ಇದರಿಂದ ಇಡೀ ಕಾಂಗ್ರೆಸ್ ಭ್ರಷ್ಟಾಚಾರದ ಮೂಲಗುದಿನ ಪಲ್ಪಿನ ನಿಗಲು ತೋಪಾದು ಕೊರಿನ ಚಾಪುಣ ಮಲ್ಪಿನ ಸ್ಪಷ್ಟವಾದ ಸಂದೇಶನ ಕೊರಂದು ಧಿಕ್ಕಾರ, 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 ಧಿಕ್ಕಾರ! ಮೂಡ ಹಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ಮೂಡ ಹಗರಣದ ರೂವಾರಿ ಸಿದ್ದರಾಮಯ್ಯನಿಗೆ, ಭೂಕಳ್ಳ ಸಿದ್ದರಾಮಯ್ಯನಿಗೆ, ಬಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಧಿಕ್ಕಾರ, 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 ಧಿಕ್ಕಾರ! ಭ್ರಷ್ಟ ಮುಖ್ಯಮಂತ್ರಿಗೆ, ಬಂಡ ಮುಖ್ಯಮಂತ್ರಿಗೆ, ಕಾಂಗ್ರೆಸ್ ನಮ್ಮ ದುರಳ ನೀತಿಗೆ, ಜನ ವಿರೋಧಿ ಕಾಂಗ್ರೆಸ್ ಆಡಳಿತಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಆಡಳಿತಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ! ಭ್ರಷ್ಟಾಚಾರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟಾಚಾರಿ ಸಿದ್ದರಾಮಯ್ಯನಿಗೆ.